ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆ ಕುರಿತಂತೆ ಜಯಪ್ರಕಾಶ್ ಹೆಗ್ಡೆ ನಡೆ ಬಗ್ಗೆ ಇದೀಗ ಇಡೀ ಕ್ಷೇತ್ರದಲ್ಲಿ ತೀವ್ರ ಕುತೂಹಲ ಮೂಡಿರುವ ನಡುವೆ ಜಿಲ್ಲೆಗೆ ಸಿಎಂ ಆಗಮನದ ವೇಳೆ ಕಾಂಗ್ರೆಸ್ ಸೇರ್ತಾರೆ ಅನ್ನೋದು ಸುಳ್ಳಾಗಿದೆ. ಮಲ್ನಾಡ್ ಟಿವಿಗೆ ಜಯಪ್ರಕಾಶ್ ಹೆಗ್ಡೆ ನೀಡಿರುವ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಒಂದು ವಾರದೊಳಗೆ ಮುಂದಿನ ನಡೆ ಘೋಷಿಸುವುದಾಗಿ ತಿಳಿಸಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಎಂಬ ಬಗ್ಗೆ ಎಲ್ಲೆಡೆ ಚರ್ಚೆ ನಡೆಯುತ್ತಿರುವ ಬೆನ್ನಲ್ಲೇ ಮಾಜಿ ಸಂಸದ ಜಯಪ್ರಕಾಶ್ ಹೆಗ್ಡೆ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾರಾ, ಕಾಂಗ್ರೆಸ್ ಸೇರ್ತಾರಾ ಎಂಬ ಪ್ರಶ್ನೆಗಳು ಕೇಳಿ ಬರ್ತಾ ಇವೆ. ಭಾನುವಾರ ನಗರದಲ್ಲಿ ನಡೆದ ಗ್ಯಾರಂಟಿ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಆಗಮನದ ವೇಳೆ ಹೆಗ್ಡೆ ಕಾಂಗ್ರೆಸ್ ಸೇರ್ತಾರೆ ಎಂಬ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ಅದು ಸುಳ್ಳಾಗಿದೆ. ತೀವ್ರ ಚರ್ಚೆ ನಡುವೆ ಮಲ್ನಾಡ್ ಟಿವಿ ಖುದ್ದು ಜಯಪ್ರಕಾಶ್ ಹೆಗ್ಡೆ ಅವರನ್ನೇ ಈ ಬಗ್ಗೆ ಕೇಳಿದಾಗ ಕುಟುಂಬಸ್ಥರು ಹಾಗೂ ಸ್ನೇಹಿತರ ಜೊತೆ ಚರ್ಚಿಸಿ ಇನ್ನೊಂದು ವಾರದ ಒಳಗೆ ಮುಂದಿನ ರಾಜಕೀಯ ನಡೆಯ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವುದಾಗಿ ಅವರು ತಿಳಿಸಿದ್ದಾರೆ. ಶಿವರಾತ್ರಿ ನಂತರ ಚುನಾವಣೆ ಸ್ಪರ್ಧೆ ಬಗ್ಗೆ, ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ತಿಳಿಸುವುದಾಗಿ ಹೇಳಿದ ಅವರು, ಚಿಕ್ಕಮಗಳೂರು ಜಿಲ್ಲೆಯ ಜನರ ಜೊತೆ ಸಂಪರ್ಕದಲ್ಲಿ ನಿರಂತರವಾಗಿ ಇರುವುದಾಗಿಯೂ ಕೂಡ ತಿಳಿಸಿದ್ದಾರೆ. ಈ ನಡುವೆ ಜಾತಿ ಗಣತಿ ವರದಿ ಅವೈಜ್ಞಾನಿಕ ಎನ್ನುವವರು ಮೊದಲು ಅದರಲ್ಲಿ ಏನಿದೆ ಅನ್ನೋದನ್ನ ತಿಳಿದುಕೊಳ್ಳಲಿ ಎಂದಿದ್ದಾರೆ. ಯಾರೋ ಮನೆಯಲ್ಲಿ ಕುಳಿತು ಸಮೀಕ್ಷೆ ಮಾಡಿದ್ದಲ್ಲ, ಶಿಕ್ಷಕರು ಮನೆ ಮನೆಗೆ ತೆರಳಿ ಮಾಹಿತಿ ಕಲೆ ಹಾಕಿದ್ದಾರೆ. ರಾಜ್ಯ ಸರ್ಕಾರ ಸಂಪುಟ ಸಭೆಯಲ್ಲಿ ಇಟ್ಟು ನಂತರ ಸಾರ್ವಜನಿಕರ ಚರ್ಚೆಗೆ ಬಿಡಲಿ, ಟೀಕೆ ಮಾಡುವವರು ವರದಿ ಬಹಿರಂಗ ಆದ ಮೇಲೆ ಮಾತನಾಡಲಿ ಎಂದು ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷರು ಆಗಿರುವ ಜಯಪ್ರಕಾಶ್ ಹೆಗ್ಡೆ ಹೇಳಿದ್ದಾರೆ.
ನಾನು ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಅವ್ರ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇನೆ. ನಾನು ಹೇಳಿದೆ ಅಲ್ಲ, ನಾನು ಸ್ನೇಹಿತರೆಲ್ಲ ಕೂತು ಹಿಂದೆನೂ ನಾನು ಎಲ್ಲ ಸ್ನೇಹಿತರ ಹತ್ರ ಕೂತು ಚರ್ಚೆಯನ್ನು ಮಾಡಿ ತೀರ್ಮಾನ ತಗೊಂಡದ್ದು, ಮುಂದೆನೂ ಅದೇ ರೀತಿ ಮಾಡ್ತೇನೆ. ಗೊತ್ತಿಲ್ಲ, ನಮ್ಮ ಸ್ನೇಹಿತರು ಏನು ಹೇಳ್ತಾರೆ, ಅದು ಫ್ಯಾಮಿಲಿಯವ್ರು ಏನು ಹೇಳ್ತಾರೆ, ಅದೆಲ್ಲದ ಮೇಲೆ ಡಿಪೆಂಡ್ ಆಗ್ತದೆ. ನೋಡೋಣ, ಒಂದು ವಾರದಲ್ಲಿ ಏನಾದರೂ ತೀರ್ಮಾನ ತಗೊಳ್ಳಿಕ್ಕೆ ಆಗ್ತದೆ. ಸರ್ಕಾರಕ್ಕೆ ವರದಿಯನ್ನು ಕೊಡ್ಬೋದು, ಬಿಟ್ಟರೆ ಆ ವರದಿಯ ಅಂಶಗಳನ್ನು ಮಾಧ್ಯಮದ ಮುಖೇನ ಹೇಳಲಿಕ್ಕೆ ಬರೋದಿಲ್ಲ, ಹೊರಗಡೆ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಹೆಚ್ಚಿನ ವಿವರಗಳನ್ನೇ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದಂತೂ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ ಅಂತ ಹೇಳಿದರೆ, ಎಲ್ಲರೂ ಸೈಂಟಿಫಿಕ್ ಆಗಿ ಆಗಿಲ್ಲ ಅನ್ನುವಂಥ ಚರ್ಚೆ ನಡೆದಿದೆ. ಯಾರೂ ಅದನ್ನು ಓದೇ ಇಲ್ಲ. ಇನ್ನು ಓದದೆ ಅದರ ಕಂಟೆಂಟ್ ಬಗ್ಗೆ ಚರ್ಚೆ ಆಗುವಂಥದ್ದು ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಒಂದು ಸಲ ಸರ್ಕಾರ ಅದನ್ನು ಸಚಿವ ಸಂಪುಟದ ಸಭೆಯಲ್ಲಿಟ್ಟು ತೀರ್ಮಾನ ಕೈಕೊಂಡ ಮೇಲೆ ಅದರ ಬಗ್ಗೆ ಚರ್ಚೆ ಆಗಲಿ ಅಂತ ನಾನು ನಿರೀಕ್ಷೆ ಮಾಡ್ತೇನೆ. ಅದರೊಟ್ಟಿಗೆ ನಾವು ಭಾಳಷ್ಟು ಕೆಲಸವನ್ನು ಮಾಡಿದ್ದೇವೆ. ಒಂದು, ಹಿಂದೆ ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದಾಗ ಎಲ್ಲ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲೆಯ ಕಂದಾಯ ಅಧಿಕಾರಿಗಳು ಮತ್ತು ಶಿಕ್ಷಕರು ಮಾಡಿದ್ದಂಥದ್ದು ಸಮೀಕ್ಷೆ ಇದು. ಯಾರು ಮನೆಯಲ್ಲಿ ಕೂತು ಬರೆದಂಥದ್ದಲ್ಲ, ಶಿಕ್ಷಕರು ಮಾಡಿದಂಥ ಸಮೀಕ್ಷೆ. ಅದರಿಂದ ಶಿಕ್ಷಕರಿಗೆ ವೈಯಕ್ತಿಕ ಆಸಕ್ತಿ ಏನು ಇರಲಿಲ್ಲ. ಅವರು ಮನೆ ಮನೆಗೆ ಹೋಗಿ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದಾರೆ. ಅದರೊಟ್ಟಿಗೆ ಅದರ ಆಧಾರದ ಮೇಲೆ ಏನು ಸಮೀಕ್ಷೆಯನ್ನು ಮಾಡಿ ಒಂದು ದತ್ತಾಂಶವನ್ನು ಕೊಟ್ಟಿದ್ದಾರೆ. ಅದನ್ನು ಸಂಗ್ರಹ ಮಾಡಿಟ್ಟಿರುವಂಥದ್ದು ಭಾರತ್ ಎಲೆಕ್ಟ್ರಾನಿಕ್ಸ್ನವರು, ಭಾಳ ಸೇಫ್ ಆಗಿದೆ ಅದು. ಅದರ ಆಧಾರದ ಮೇಲೆ ನಾವು ವರದಿಯನ್ನು, ಅದಕ್ಕೆ ವರದಿ ಮಾಡೋ ಮುಂಚೆ ಅದಕ್ಕೆ ಇಂಡಿಕೇಟರ್ಸ್ ಕೊಡಬೇಕಾಗ್ತದೆ. ಆಮೇಲೆ ಆ ಪ್ರತಿ ಜಾತಿಗೂ ವೆಯ್ಟೇಜನ್ನು ಕೊಟ್ಟು ಯಾರು ಹಿಂದುಳಿದವರು, ಯಾರು ಅತಿ ಹಿಂದುಳಿದವರು, ಅತ್ಯಂತ ಹಿಂದುಳಿದವರು, ಅಂದರೆ backward, more backward and most backward, ಈ ರೀತಿ ಪ್ರವರ್ಗಗಳನ್ನು ಮಾಡಿ ಅದಕ್ಕೆ ಎಷ್ಟು ಪರ್ಸೆಂಟು ಮೀಸಲಾತಿಯನ್ನು ಕೊಡ್ಬೋದು ಅಂತ ತೀರ್ಮಾನವನ್ನು ಮಾಡಿ ವರದಿಯನ್ನು ಕೊಟ್ಟಿದ್ದೇವೆ. ಅದರಿಂದ ಇದರ ಬಗ್ಗೆ ಚರ್ಚೆ ಒಂದು ಸಲ ವರದಿ ಹೊರಗೆ ಬಂದ ಮೇಲೆ ಚರ್ಚೆ ಆಗೋದು ಒಳ್ಳೆಯದು. ಯಾಕಂದರೆ ಅದು ಒಂದು ವೇಳೆ ಯಾರಿಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆದಾಗ ಸರಿ ಇಲ್ಲ ಅಂತ ಕಂಡ್ರೆ ಮಂತ್ರಿಮಂಡಲದಲ್ಲಿ ಇದ್ದವರೇ ಅದರ ಬಗ್ಗೆ ಬದಲಾವಣೆಯನ್ನು ಮಾಡ್ತಾರೆ, ಸರ್ಕಾರಕ್ಕೆ ಬಿಟ್ಟದ್ದು ಅದು. ಹೇಳಿದ್ದು ನಾನು, ಒಂದು ಸಲ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿಟ್ಟು ಅದು ಸರ್ಕಾರ ಪಬ್ಲಿಕ್ ಡೊಮೈನಿಗೆ ತಂದಾಗ ಚರ್ಚೆ ಆಗಲಿ. ಏನು ಅದರ ಬಗ್ಗೆ ಮಾಹಿತಿ ಹೊರಗೆ ಬಂದಿಲ್ಲ. ಕೆಲವು ಮಾಧ್ಯಮಗಳಲ್ಲಿ ಬಂದಂಥದ್ದು ಅದರ ಬಗ್ಗೆ ನಾನು ಕಾಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಅಲ್ಲಿ ಏನಿದೆ ಅನ್ನುವಂಥದ್ದು ಗೊತ್ತಿಲ್ಲ, ಇಲ್ಲಿ ಬಂದದ್ದು ಮಾತ್ರ ಜನರಿಗೆ ಗೊತ್ತಾಗೋದು. ಅದನ್ನು.